ಭಕ್ತರಿಂದ ಕೊಟ್ಟೂರಿಗೆ ಪಾದಯಾತ್ರೆ. ಆಧುನಿಕ ಯುಗದಲ್ಲಿ ಪಾದಯಾತ್ರೆ ಹಮ್ಮಿಕೊಳ್ಳುತ್ತಿರುವುದು ತುಂಬಾ ವಿರಳವಾಗುತ್ತಿದೆ. ಯುವಕರಲ್ಲಿ ಧಾರ್ಮಿಕ ಮನೋಭಾವನೆಗಳು ಉಳಿಯಬೇಕಾದರೆ ಪಾದಯಾತ್ರೆಗಳಂತಹ ಧರ್ಮದ ಕಾರ್ಯಗಳು ಹೆಚ್ಚಾದಾಗ ಮಾತ್ರ ಪರಂಪರೆ ಉಳಿಯಲು ಸಾಧ್ಯ. ಇಂತಹ ಪವಿತ್ರ ಕಾರ್ಯಗಳಿಗೆ ನಾವೆಲ್ಲರೂ ಬೆನ್ನೆಲುಬಾಗಿ ನಿಂತಾಗ ಮಾತ್ರ ಈ ಕಾರ್ಯಕ್ರಮಗಳು ಯಶಸ್ವಿಯಾಗುತ್ತವೆ ಎಂದು ಶಿರಹಟ್ಟಿ ಬಿಜೆಪಿ ಮಂಡಳ ಅಧ್ಯಕ್ಷ ಸುನಿಲ್ ಮಹಂತ್ ಶೆಟ್ಟರ್ ಹೇಳಿದರು.
ಆಧುನಿಕ ಯುಗದಲ್ಲಿ ಇಂಥ ಪಾದಯಾತ್ರೆ ಹಮ್ಮಿಕೊಂತ ಇರೋದು ಬಹಳ ವಿರಳ ಆಗತ್ತೆ. ಯಾಕಂದರೆ ಯುವಕರಲ್ಲಿ ನಮ್ಮ ಧಾರ್ಮಿಕ ಮನೋಭಾವನೆ ಕಡಿಮೆ ಆಗ್ತಾ ಇದೆ. ಇಂಥ ಪವಿತ್ರವಾದಂಥ ಕಾರ್ಯಗಳಿಗೆ ನಾವೆಲ್ಲರೂ ಬೆನ್ನೆಲುಬಾಗಿ ನಿಂತ್ಕೊಂಡಾಗ ಮಾತ್ರ ಇಂಥ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವೆ.
ಅವರು ಸೋಮವಾರ ಶಿರಹಟ್ಟಿ ತಾಲೂಕಿನ ಕಡಕೋಳ ಗ್ರಾಮದ ಊರ ದ್ಯಾಮವ್ವನ ಪಾದಗಟ್ಟಿಯಿಂದ ನೂರಾರು ಭಕ್ತಾದಿಗಳು ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ಮಹಾಸ್ವಾಮಿಗಳ ರಥೋತ್ಸವ ನಿಮಿತ್ತ ಏರ್ಪಡಿಸಿದ 9ನೇ ವರ್ಷದ ಪಾದಯಾತ್ರೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಯಾಕಂದರೆ ಇವತ್ತು ನಾವೆಲ್ಲ ಕಡೆಯೂ ನೋಡ್ತೀವಿ, ಇವತ್ತು ಗುರು ಕೊಟ್ಟೂರು ಬಸವೇಶ್ವರನ ಮಹಾತ್ಮೆ ಬಹಳ ದೊಡ್ಡದಿದೆ. ಇವತ್ತು ಎಲ್ಲ ಭಾಗ ಕಡೆಯಿಂದನೂ ಇವತ್ತು ಬಸವೇಶ್ವರಿಗೆ ಪಾದಯಾತ್ರೆಯನ್ನು ಹೊರಡ್ತಾರೆ. ಬಹಳ ದೊಡ್ಡ ಜಾತ್ರೆ ಅದು. ಅಂಥ ಜಾತ್ರೆಯಲ್ಲಿ ಇವತ್ತು ಎಲ್ಲರೂ ಪಾದಯಾತ್ರೆ ಮುಖಾಂತರ ಹೋಗಿ ಏನು ಆ ಗುರುವಿನ ಆಶೀರ್ವಾದ ಪಡ್ಕೊಳೋದು ಸಾಮಾನ್ಯ ಅಲ್ಲ. ಯಾಕಂದರೆ ಮಲ್ಲೇಶ್ವರ ಹೇಳಿದಾಗೆ ಇವತ್ತು ತಮ್ಮ ಅನುಭವಗಳನ್ನು ತಾವು ಸವಿಸ್ತಾರವಾಗಿ ಹೇಳಿದರು. ಏನು ಗುರು ಕೊಟ್ಟೂರೇಶ್ವರ ಮೊದಲನೇ ಸರಿಂದ ಹೊಂಟಿಂದ 9ನೇ ವರ್ಷದ ಮಟನೂ ತಮಗಾದ ಅನುಭವಗಳನ್ನು ಎಲ್ಲವನ್ನು ಹೇಳಿದರು. ಆದರೆ ತಮ್ಮ ಅನುಭವದ ಆದಂಥ ಗುರು ಕೊಟ್ಟರೇಶ್ವರ ಬಸವೇಶ್ವರನ ಆಶೀರ್ವಾದ ನನಗೆ ಒಬ್ಬಂಗೆ ಬೇಡ, ನಮ್ಮ ಇಡೀ ನಮ್ಮ ಗ್ರಾಮಕ್ಕೆ ಇರಲಿ, ನಮ್ಮ ಯುವಕರ ಮನೋಭಾವನೆ ಇದೆಯಲ್ಲ, ಇದು ಭಾಳ ಅತಿ ಸಂತೋಷದ ವಿಚಾರ. ಯಾಕಂದರೆ ಇವತ್ತ ಮಲ್ಲೇಶ್ವರು ತಮ್ಮ ಜೊತೆಯಾಗಿ ಯುವಕರಿಗೆ ಹುರಿದುಂಬಿಸ್ಕೊಂಡು ಏನು ಆ ಬಸವೇಶ್ವರನ ಆಶೀರ್ವಾದವನ್ನು ಅವ್ರನ್ನೂ ಪಡೀಲಿಕ್ಕೆ ಹಚ್ಚಬೇಕು. ಯಾಕಂದ್ರೆ ಇದು ನಿರಂತರವಾಗಿ ಸಾಗಬೇಕು. ಇವತ್ತ ನಮ್ಮ ನಿಂಗಪ್ಪಣ್ಣವ್ರು ಹೇಳಿದಾಗೆ ನಮ್ಮಲ್ಲಿ ಮಂತ್ರಾಲಯ ಪಾದಯಾತ್ರೆ 60ನೇ ವರ್ಷದ್ದು ಮಾಡ್ತಾ ಇದ್ದಾರೆ. ಅದೇ ಥರ ಇದು ಬಸವೇಶ್ವರನ ಪಾದಯಾತ್ರೆ ನಿರಂತರವಾಗಿ ಸಾಗಬೇಕು. ಇದ್ರ ಜೊತೆಯಾಗಿ ಎಲ್ಲರೂ ನಮ್ಮ ಹಿರಿಯರು ಅವ್ರಿಗೆ ಬೆನ್ನೆಲುಬಾಗಿ ನಿಲ್ಲೋಣ. ಇದ್ರ ಹೇಳೋದಿಷ್ಟೇ, ಜೀವನದಲ್ಲಿ ನಾವು ಏನು ತಗೊಂಡು ಹೋಗೋದಿಲ್ಲ. ಇವತ್ತು ಹುಟ್ಟು ಸಾವು ಸಹಜ. ಇದರ ಮಧ್ಯದಲ್ಲಿ ನಾವು ನಡೀತಾ ಇರುವಂಥದ್ದು ಜೀವನ. ಇದು ಜೀವನ ಭಾಳ ಶ್ರೇಷ್ಠವಾದಂಥ ಜೀವನ. ಇದನ್ನು ನಾವೆಲ್ಲರೂ ಅರ್ಥಕೊಂಡು ಏನು ಒಬ್ಬರಿಂದ ಒಬ್ಬರು ಸಹಾಯ ಮಾಡ್ಕೊತ ಸಹಾಯ ಸಹಕಾರದಿಂದ ಬಾಳಬೇಕು. ಜಾತಿ, ಆ ಜಾತಿ, ಈ ಜಾತಿಯನ್ನು ಎಲ್ಲವನ್ನು ಬಿಟ್ಟು ನಾವೆಲ್ಲ ಒಂದು, ನಾವು ಈ ಭಾರತ ಮಾತೆಯ ಮಕ್ಕಳು, ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಬಾಳ್ಬೇಕು.
ಈ ಸಂದರ್ಭದಲ್ಲಿ ತಿಪ್ಪಣ್ಣ ಕೊಂಚಿಗೇರಿ, ತಿಮ್ರಡ್ಡಿ ಮರಡ್ಡಿ, ಹಾಲಪ್ಪ ದುಗಾನಿ, Iranna Hiremath, Mahadevappa Adavi, CDPO Mrityunjay Guddanveri, Muthuraj Kudurimani, Sharanappa Harlapur, Basavaraj Pujar, Shekhar Haidari, Siddanna Angadi, Mallesh Pujar, HH Gundamnavar, Manju Mageri, Hanumavva Kulageri, Bharat Pujar, Neelambika Hurulikoppi, Mahadev Goud Patil, Dyamappa Pujar ಹಾಗೂ ಅನೇಕರು ಇದ್ದರು.